ನೋಡಿ ಸ್ವಾಮಿ ನಾವಿರೋದು ಹೀಗೆ.
ಹಲೋ ಸ್ನೇಹಿತರೆ, welcome back to our Kannada YouTube channel. ನೋಡಿ ಸ್ವಾಮಿ ನಾವಿರೋದು ಹೀಗೆ. ನಾವಿವತ್ತು ನಿಮಗೆ ಗೊತ್ತಿದೆ, ನಿನ್ನೆ ವಿಡಿಯೋನಲ್ಲಿ ಲಾಸ್ಟ್ ವಿಡಿಯೋನಲ್ಲೇ ಹೇಳಿದ್ದೀನಿ, ನಾವು ಗೋಕರ್ಣಕ್ಕೆ ಬಂದಿದ್ದೀವಿ. ರಾತ್ರಿ ಬಂದು ಗೋಮ್ಸ್ ರೆಸಿಡೆನ್ಸಿನಲ್ಲಿ ಸೇವಾ ಸ್ಟೇ ಆಗಿದ್ವಿ. ಇವತ್ತು ಅರ್ಲಿ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ ಎದ್ದು ಬೇಗ ಹೊರಡಬೇಕಾಗಿರೋದ್ರಿಂದ ಮೈಸೂರಿಗೆ ಹೋಗಬೇಕು. ಸೊ ಹಾಗಾಗಿ ಬೆ ಬೆಳ ಬೆಳಿಗ್ಗೆನೇ ಬಂದಿದ್ವಿ ನೋಡಿ ಇಲ್ಲಿ ಮುರುಡೇಶ್ವರಕ್ಕೆ. ನಾವು ಪಾರ್ಕಿಂಗು ದೇವಸ್ಥಾನದ ಮುಂದೆ ಹಾಕಿದರೆ ಪಾರ್ಕಿಂಗ್ ಚಾರ್ಜ್ ಕಟ್ಟಬೇಕಾಗುತ್ತೆ. ಸೊ ಬೀಚ್ ಸೈಡೇ ಪಾರ್ಕಿಂಗ್ ಮಾಡ್ಬೋದು. ಮತ್ತು ಇನ್ನೊಂದು ಹೇಳೋದು ಮರ್ತಿದೆ, ಇಲ್ಲಿ ಬೀಚ್ ಸೈಡಲ್ಲೇ ಮಲ್ಕೋಬೋದು. ಯಾರ್ಯಾರು ಟೆಂಟ್ ತೊಗೊಂಬಂದರೆ ಟೆಂಟೆಲ್ಲ ಹಾಕ್ಕೊಂಡು ಮಲ್ಕೋಬೋದು. ನೋಡಿ ಇಲ್ಲಿ ಅಫೋರ್ಡ್ ಮಾಡೋಕ್ಕಾಗದೇ ಇರೋವಂಥವ್ರು, ಹಳ್ಳಿಯಿಂದ ಬಂದಂಥವ್ರು, ಟೋಟಲ್ ಎಲ್ಲರೂ ಹಾಕೊಂಡು ಇಲ್ಲಿ ಮಲ್ಕೊಬಿಡ್ತಾರೆ. ಆರಾಮಾಗಿ ಮಲ್ಕೋಬೋದು, ಯಾವುದೇ ತೊಂದರೆ ಇರೋಲ್ಲ. ಬೀಚಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಮತ್ತು ವ್ಯಾಲ್ಯೂಯೇಬಲ್ ಥಿಂಗ್ಸ್ನ ನೀವು ಜೋಪಾನವಾಗಿ ಕಾಪಾಡ್ಕೋಬೇಕಷ್ಟೆ. ನಾವು ಮಾರ್ನಿಂಗ್ ಮಾರ್ನಿಂಗ್ ಬಂದಿದ್ದೀವಿ, ಆದರೆ ಇಷ್ಟು ಬೇಗನೆ ಜನ ಎಲ್ಲ ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ. ಫೈವ್ ಫೈವ್ ತರ್ಟಿಗೆಲ್ಲ ಬಂದ್ಬಿಟ್ಟು ಇಲ್ಲೇ ಮಲಗಿರ್ತಾರಲ್ಲ ಅವರೆಲ್ಲ ಎದ್ದು, ಬೆಳಿಗ್ಗೆನೇ ಚಳಿ ಅನ್ಸಲ್ಲ, ಸಮುದ್ರದ ನೀರಿಗೆ ಇಳಿಸಿದ್ರೆ ಒಳ್ಳೆ ಬಿಸಿ ಬಿಸಿ ಆಗುತ್ತೆ. ನೋಡಿ ಅಲ್ಲಿ ಎಲ್ಲರೂ ಕುಣಿತಿದ್ದಾರೆ. ನಾನು ಮುರುಡೇಶ್ವರದ ಬಗ್ಗೆ ನಾನು ನಿಮಗೆ ಮಧ್ಯಾಹ್ನದ ಮೇಲೆ ವೀಡಿಯೋ ತೋರಿಸ್ತೀನಿ. ಅದು ನಾನು ಒಂದು ತಿಂಡಿ ಆದಮೇಲೆಲ್ಲ ಹೋಗ್ತೀವಿ, ಹೋಗಿ ತೋರಿಸ್ತೀನಿ ಬನ್ನಿ. ಇಲ್ಲಿ ಮಕ್ಕಳು ಆಟ ಆಡ್ತಿದ್ದಾರೆ ನೋಡಿ. ಇಲ್ಲಿ ಎಲ್ಲ ಗು ಮಣ್ಣಲ್ಲಿ ಮರಳಲ್ಲಿ ಎಲ್ಲ ಆಕೃತಿಗಳೆಲ್ಲ ಮಾಡಿಕೊಂಡು ಮರಳಲ್ಲಿ ಆಟ ಆಡೋಕ್ಕೆ, ಮಕ್ಕಳನ್ನ ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಬೆಸ್ಟ್ ಬೀಚ್ ಅಂದರೆ ಕರ್ನಾಟಕದಲ್ಲಿ ಸದ್ಯ ಮುರುಡೇಶ್ವರ. ಬನ್ನಿ ನೀರಿಗಿಳಿದು ಬಿಡೋಣ, ಒಂದು ಸ್ವಲ್ಪ ಹೊತ್ತು ಆಟ ಆಡಿ ಆಮೇಲಿಂದ ಹೇಳ್ತೀನಿ ನಿಮಗೆ. ನನ್ನ ವೈಫ್ ನೋಡಿ ಅಲ್ಲಿ ಹಿಂಗೆ ಹಿಂಗೆ ಮಾಡ್ತಿದ್ದಾಳೆ. ಈ ಬೀಚ್ ಸ್ಪೆಷಾಲಿಟಿನೇ ಇದು ನೋಡಿ. ಈ ವ್ಯೂ ಇಲ್ಲಿಂದ ನಿಂತ್ಕೊಂಡ್ರೆ ಫುಲ್ ಟೆಂಪಲ್ಲು, ಇದು ಶಿವನ ವಿಗ್ರಹ, ಇದೆಲ್ಲ ಬರೋದು. ಇದ್ರ ಎದುರುಗಡೆ ಫೋಟೋ ತೆಗೆಸ್ಕೊಂಡು, ಅದನ್ನು ನಾನು ಫ ಲಾಸ್ಟ್ ಟೈಮ್ ಫಸ್ಟ್ ಟೈಮ್ ಬಂದಾಗ್ಲೂ ಟ್ರಿಪ್ಪಿಗೆ ಬಂದಾಗ ಎಲ್ಲರೂ ನಿಂತ್ಕೊಂಡು ಇಲ್ಲಿಂದ ಫೋಟೋ ತೆಗೆಸ್ಕೊಂಡು, ವೇವ್ಸ್ ಬಂದು ಕಾಯಲ್ಲಿ ಕಾಲು ಹೊಡಿಯುತ್ತಲ್ಲ, ಆವಾಗ ಫೋಟೋ ತೆಗೆಸ್ಕೊಂಡು ಹಾಕೊಳ್ಳೋಕ್ಕೆ ಭಾರಿ ತುಂಬ ಸಖತ್ತಾಗಿರುತ್ತೆ ನೀರೊಳಗೆ ಆಟ ಆಡಿಕೊಂಡು. ಹಾಗಾಗಿ ಇಲ್ಲಿ ನಿಂತ್ಕೊಂಡು ಐಕಾನಿಕ್ ಫೋಟೋಸ್, ಒಂಥರ ಐಕಾನಿಕ್ ಫೋಟೋಸ್ ಬರುತ್ತೆ. ಮತ್ತು ವ್ಯೂ ಸಖತ್ತಾಗಿರುತ್ತೆ. ದೂರ ದೂರದಲ್ಲಿ ಬೋಟ್ಗಳು, ಫಿಶಸ್ಸು, ಡಾಲ್ಫಿನ್ಸು ನೋಡಿದ್ವಿ ಆಗಲೇ. ದೂರದಲ್ಲಿ ನೋಡಿ ವ್ಯೂ. ಮಾರ್ನಿಂಗ್ ಇರೋದ್ರಿಂದ ಜನ ಕಡಿಮೆ ಇದ್ದಾರೆ ಅಷ್ಟೇ. ಓಫ್, ಇಷ್ಟೋ ತನಕ ನೀರಲ್ಲಿ ಕುಣಿದಿದೆ ಕುಣಿದಿದ್ದೆ, ಅವರಿನ್ನೂ ನೀರು ಬಿಟ್ಟು ಬರೋಕ್ಕೆ ರೆಡಿ ಇಲ್ಲ. ನಾನು ನನ್ನ ಮಗನ್ನ ಎತ್ಕೊಳ್ಬೇಕಾಗಿದ್ದರಿಂದ ಬಂದುಬಿಟ್ಟಿದ್ದೀನಿ. ಮತ್ತು ಇವಾಗ ಫುಲ್ಲು ಬೆಳಕು ಸ್ವಲ್ಪ ಕ್ಲಿಯರ್ ಆಗಿದೆ ನೋಡಿ, ಫುಲ್ ಎಲ್ಲ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಆವಾಗ ಮಬ್ಬ ಕಾಣಿಸ್ತಿತ್ತಲ್ವ, ಇಬ್ಬನಿ ಬಿದ್ದಿರೋ ಥರ ಕಾಣಿಸ್ತಿತ್ತು ನೋಡಿ. ಇಲ್ಲಿ ವೆಹಿಕಲ್ಗಳೆಲ್ಲ ಜಾಸ್ತಿ ಆಗಿದೆ. ಇವಾಗ ನಾವು ಆದಷ್ಟು ಬೇಗ ಹೋಗಿಬಿಡೋಣ, ಯಾಕೆಂದರೆ ಈವ್ನಿಂಗ್ ಹೊತ್ತಿಗೆ ಮೈಸೂರಿಗೆ ತಲುಪಲೇಬೇಕು. ಅಷ್ಟರೊಳಗೆ ನಿಮಗೆ ಮತ್ತು ನಾವಿಲ್ಲಿ ಮರಳಲ್ಲೆಲ್ಲ ಆಟ ಆಡಿರ್ತೀವಲ್ವ, ಇಲ್ಲಿ ಬನ್ನಿ ನೋಡಿ, ಇಲ್ಲಿ ಮುಂದೆ ತೋರಿಸ್ತೀನಿ. ಮರಳಲ್ಲಿ ಆಟ ಆಡಿದ್ದು ಪೂರ್ತಿ ಇದೆಲ್ಲ ಆಗಿರುತ್ತೆ, ಅದನ್ನು ಹೋಗಿ ಫ್ರೆಶ್ ಆಗಿ ಬರಬೇಕು. ನೋಡಿ ಅಲ್ಲಿ ಫ್ಲೋಟಿಂಗ್ ಇದು ಹೇಳಿದ್ನಲ್ಲ, ಸೀ ವಾಕ್ ಇದೆ ಅಂತ ಹೇಳಿ, ಅದು ಸೀ ವಾಕ್ ಮಾಡ್ಬೋದು. ಮತ್ತು ಬೋಟಿಂಗ್ ಎಲ್ಲ ವ್ಯವಸ್ಥೆ ಇದೆ ಇಲ್ಲಿ, ಬೋಟಿಂಗ್ ಎಲ್ಲ ಹೋಗ್ಬೋದು, ಬನಾನಾ ರೈಡು ಎಕ್ಸೆಟ್ರಾ. ಮತ್ತು ಇಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಏನಂದರೆ ಒಂಟೆಗಳು ಕೂಡ ಇದೆ. ಮರುಭೂಮಿಲಿ ಸಿಗುವಂಥ ಒಂಟೆಗಳು ನೋಡ್ರಿ, ಒಂಟೆ ರೈಡ್ ಮಾಡ್ಬೋದು ಇಲ್ಲಿ. ನಾವು ರಾಜಸ್ಥಾನ್ಗೆ ಹೋಗಬೇಕಾಗಿಲ್ಲ ಒಂಟೆ ನೋಡೋಕ್ಕೆ. ಹಾರ್ಸ್ ರೈಡಿಂಗು, ಒಂಟೆ ರೈಡು ಇದೆಲ್ಲ ಇಲ್ಲೇ ಮಾಡ್ಬೋದು. ಭಾಳ ಅಟ್ರಾಕ್ಟಿವ್ ಅನಿಸುತ್ತೆ ಇಲ್ಲಿ. ಅದ್ರ ಮೇಲೆ ಹತ್ತು ಕೂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋಕೆ ಎಲ್ಲದಕ್ಕೂ ಅವಕಾಶ ಇದೆ. ಬಟ್ ನಾವಿವತ್ತು ತುಂಬ ಹರಿನಲ್ಲಿರೋದ್ರಿಂದ ಬೇಗ ಬೇಗ ಹೊರಟ್ಬಿಡೋಣ. ನೋಡಿ ಇಲ್ಲಿ ಜನ ತುಂಬ ಇದ್ದಾರೆ. ಬನ್ನಿ ನಾವು ಇದಕ್ಕೆ ಹೋಗೋಣ. ಫೈನಲಿ ಗೋಮ್ಸ್ ರೆಸಿಡೆನ್ಸಿಗೆ ಬಂದಿದ್ದೀವಿ. ನನ್ನ ಮಗ ರೆಡಿ ಆಗಿಬಿಟ್ಟಿದ್ದಾನೆ. ಈಗ ರೆಡಿಯಾಗಿ ಟೆಂಪಲ್ ಹೋಗಬೇಕು, ಟೆಂಪಲ್ ವಿಸಿಟ್ ಮಾಡಬೇಕು. ಹಾಯ್ ಬೂಬು, <laughs> ಬೂಬು ರೆಡಿಯಾಗಿದ್ದಾನೆ. ಗೋಮ್ಸ್ ರೆಸಿಡೆನ್ಸಿ ಹುಡುಕಿ ನೋಡಿ ಗೂಗಲಲ್ಲಿ, ತುಂಬ ಕಡಿಮೆಗೆ ಸಿಗುತ್ತೆ. ನೋಡಿ ಇವಾಗ ಫುಲ್ ಓಪನ್ ಆಗಿದೆ, ಟೆಂಪಲ್ ಕಡೆ ಹೊರಟಿದ್ದೀವಿ. ಇನ್ನು ಈ ಮುರುಡೇಶ್ವರದ ಬಗ್ಗೆ ಹೇಳಬೇಕು ನಿಮಗೆ. ಮುರುಡೇಶ್ವರ ಅಂತ ನೇಮ್ ಬರಲಿಕ್ಕೆ ಕಾರಣ ಏನಂತ ಅಂದರೆ, ಮುರುಡೇಶ್ವರ ಅಂದರೆ ಇವನು ಯಾರು, ರಾವಣನ ಕಥೆ ಇದೆ ಇದ್ರ ಅದ್ರ ಬಗ್ಗೆ. ರಾವಣ ಆತ್ಮಲಿಂಗನ ಪಡ್ಕೊತಾನೆ. ಆತ್ಮಲಿಂಗ ಪಡ್ಕೊಂಡು ತೊಗೊಂಡು ಹೋಗೋ ಸಂದರ್ಭದಲ್ಲಿ ಅದನ್ನು ಅದನ್ನಲ್ಲಿ ಕೆತ್ತಿ ಇಟ್ಟಿದ್ದಾರೆ. ಅದನ್ನು ಗಣಪತಿ ಬಂದು ಇವನು ಬಾಲ ಬಾಲಕನ ವೇಷದಲ್ಲಿ ಬಂದು ಆ ಆತ್ಮಲಿಂಗನ ವಾಪಸ್ ಕಸ್ಕೊಳ್ಳೋದು, ಅಮರತ್ವ ಪಡ್ಕೊಬಿಡ್ತಾನೆ. ಅಂದರೆ ರಾ ಒಬ್ಬ ರಾಕ್ಷಸನ ಕೈಗೆ ಅಮರತ್ವ ಹೋದರೆ ಏನೆಲ್ಲ ಅವಾಂತರ ಆಗ್ಬೋದು ಅನ್ನೋದನ್ನು ಮನಗಂಡಂತಹ ದೇವತೆಗಳು ಪ್ಲಾನ್ ಮಾಡಿ ಅದನ್ನು ರಾವಣನಿಂದ ವಾಪಸ್ ಕಸ್ಕೋತಾರೆ. ಅದು ಆ ಸಂದರ್ಭದ ಒಂದು ಘಟನೆಯನ್ನು ಚಿತ್ರಿಸುವಂಥ ಒಂದು ಐತಿಹಾಸಿಕ ಸ್ಥಳ. ಟೆಂಪಲ್ ಮಾತ್ರ ಅದು ಮುಂದಕ್ಕೆ ಗೋಪುರ ಕಾಣಿಸ್ತಾ ಇದೆಯಲ್ಲ, ಈ ಗೋಪುರ ಸುಮಾರು ಇಪ್ಪತ್ತು ಅಂತಸ್ತುಗಳಿಂದ ಕೂಡಿರುವಂಥ ಗೋಪುರ. ಇದ್ರ ಮೇಲಕ್ಕೆ ಹೋಗಲಿಕ್ಕೆ ಒಳಗಡೆಯಿಂದ ಲಿಫ್ಟ್ ಇದೆ. ಒಳಗಡೆ ಎಷ್ಟು ಟ್ವೆಂಟಿ ರುಪೀಸ್ ಏನೋ ಚಾರ್ಜ್ ಮಾಡ್ತಾರೆ. ಬಟ್ ಇವತ್ತು ತುಂಬ ಹೆವಿ ರಶ್ ಇದೆ ಟೆಂಪಲಲ್ಲಿ. ದೇವ ಮುರುಡೇಶ್ವರನ ದರ್ಶನ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಒಳಗಡೆ ಹೋಗಿ ನೋಡೋಣ. ಹೆವಿ ರಶ್ ಇದೆ, ಆಗಲಿಲ್ಲ ಅಂದರೆ ಸೀದಾ ಹೊರಗಡೆಯಿಂದ ಟೆಂಪಲ್ ನೋಡಿಕೊಂಡು ವಾಪಸ್ ಊರಿಗೆ ಹೊರಟ್ಬಿಡೋದೆ. ಬನ್ನಿ ಒಳಗಡೆ ಹೋಗಿ ನೋಡೋಣ. ನೋಡಿ ಇಲ್ಲಿ ಎಷ್ಟು ದೊಡ್ಡ ಗೋಪುರ ಅಂದರೆ, ನಾನು ನೋಡ್ದಂಗೆ ಕರ್ನಾಟಕದಲ್ಲಿ ಇದು ಮತ್ತು ನಂಜನಗೂಡು ಇವೆರಡು ಅತಿ ದೊಡ್ಡ ಗೋಪುರಗಳು ನಾನು ನೋಡಿರೋ ಪ್ರಕಾರ. ಇಲ್ಲಿ ನೋಡಿ ಎಷ್ಟೊಂದು ರಶ್ ಇದೆ ಒಳಗಡೆ, ಒಳಗಡೆ ಹೆವಿ ರಶ್ ಇದೆ. ಮತ್ತು ಕನ್ಸ್ಟ್ರಕ್ಷನ್ ಕೆಲಸ ಮಾಡ್ತಿದ್ದಾರೆ ಇಲ್ಲಿ, ಒಂದು ಸ್ವಲ್ಪ ರಿನೋವೇಷನ್ ಏನೋ ವರ್ಕ್ ಮಾಡ್ತಿದ್ದಾರೆ. ಹೆವಿ ರಶ್ ಇದೆ, ಖಂಡಿತ ಹೋಗೋಕ್ಕಾಗಲ್ಲ. ಬನ್ನಿ ವಾಪಸ್ ಹೋಗೋಣ. ಖಂಡಿತ ಇವತ್ತಂತೂ ದರ್ಶನ ಅಂತೂ ದೇವರಣೆ ಅವ್ರ ಅಪ್ಪನಣೆ ಆಗಲ್ಲ. ಸಾರಿ ಶಿವ, ನಾವು ಇನ್ನೊಂದು ಸಲ ಬರ್ತೀವಿ. ನಾನು ತುಂಬ ಸಾಕಷ್ಟು ಸಲ ಬಂದಿದ್ದೀವಿ. ಬೀಚ್ ಸೈಡ್ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಅಂದರೆ ಮುರುಡೇಶ್ವರ ಬಿಟ್ಟು ಪ್ಲ್ಯಾನ್ ಮಾಡೋ ಮಾತೇ ಇಲ್ಲ. ಯಾಕೆಂದರೆ ಮುರುಡೇಶ್ವರ ಅಷ್ಟೊಂದು ಡೀಪ್ ಇಲ್ಲ, ಬೀಚು ತುಂಬ ಮೇಲೇ ಇದೆ. ಬೀಚಲ್ಲಿ ಆರಾಮಾಗಿ ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗ್ಬೋದು. ಮಕ್ಕಳು ಕೂಡ ಸುಮಾರು ಡೀಪ್ವರೆಗೂ ಹೋಗ್ಬೋದು. ಅದೇ ಮರಡೆ ಮಲ್ಪೆ ಮರವಂತೆ ಇವೆಲ್ಲ ಬೀಚ್ಗಳು ಸ ಡೀಪ್ ಇದ್ದಾವೆ, ಅಲ್ಲೇ ಆಟ ಆಡ್ಲಿಕ್ಕೆ ಆಗಲ್ಲ ಮತ್ತು ಬಿಡೋಲ್ಲ. ಇಲ್ಲಿ ತುಂಬ ಜನ ಇರ್ತಾರೆ ನೋಡಿ. ಟೆಂಪಲಲ್ಲಿ ಹೋಗೋಕ್ಕಾಗಲಿಲ್ಲ, ಸೊ ವಾಪಸ್ ಹೋಗ್ತಾ ಇದ್ದೀವಿ ನಾವು. ಬೂಬು ಆಲ್ರೆಡಿ ಹೊಟ್ಟೆ ಹಸಿವು ಆಗ್ತಿದೆ ಅಂತಿದ್ದಾನೆ, ಬನ್ನಿ ಹೋಟ್ಲಿಗೆ ಹೋಗೋಣ.
<laughs> ಇಲ್ಲೇ ಎದುರುಗಡೆ ಒಂದು ಹೋಟೆಲ್, ಚಿಕ್ಕ ಹೋಟೆಲ್ ಇತ್ತು, ಅಲ್ಲಿ ಊಟ ಮಾಡಿದ್ವಿ. ಬನ್ನಿ ಇವಾಗ ಟೆಂಪಲ್ ತೋರ್ಸಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮನ್ನು. ಟೆಂಪಲ್ಲು ಹಿಂದೆ ಹಿಂಭಾಗ ಅಂದರೆ ಸಿ ವ್ಯೂ ಅದೆಲ್ಲ ಹೇಗಿದೆ, ಹೆಂಗಿದೆ ಅಂತ ನೋಡೋಣ. ಹಿಂದೆ ಹೋಗೋಣ ಬನ್ನಿ. ಸ ಸಿ ವ್ಯೂ ಎಲ್ಲ ನೋಡಿಕೊಂಡು ಅಲ್ಲಿ ಏನೇನು ಮಾಡಿದ್ದಾರೆ, ಹಿಂದೆ ಸಾಕಷ್ಟು ಡೆವಲಪ್ಮೆಂಟ್ಸ್ ಮಾಡಿದ್ದಾರೆ. ಇವಾಗ ಆಧುನಿಕತೆಗೆ ತಕ್ಕಂಗೆ ದೇವಾಲಯನ ವಿನ್ಯಾಸ ಮಾಡಿದ್ದಾರೆ. ಇಲ್ಲೇ ಕಾರ್ ಕಾರ್ ಮತ್ತೆ ಬೀಚ್ ಸೈಡ್ ಹಾಕ್ಬಿಟ್ಟು ಹೋಗ್ತಾ ಇದ್ದೀನಿ ಬೂಬುನ ಎತ್ಕೊಂಡು. ಹೆವಿ ಬಿಸಿಲಿದೆ, ಹ್ಯಾಪ್ ಹ್ಯಾಟ್ ಹಾಕ್ಕೊಂಡು ಬೂಬಂಗೆ ನೋಡಿ. ಇಲ್ಲಿ ಇದು ಪಾರ್ಕಿಂಗ್ ಪ್ಲೇಸ್ ನಾನು ಹೇಳಿದ್ನಲ್ಲ, ಇಲ್ಲಿ ಪೇಯ್ಡ್ ಪಾರ್ಕಿಂಗ್ ಇದೆ. ಟೆಂಪಲ್ ಮುಂಭಾಗನೇ ಇದು ಇರೋವಂಥದ್ದು ಇದು. ಬಟ್ ನಾವು ಇದನ್ನು ಹೋಗಿಲ್ಲ, ಇಲ್ಲಿಂದ ಬಿಟ್ಟು ಮುಂದೆ ಹೋಗ್ತಾ ಇದ್ದೀವಿ. ನೋಡಿ ಇಲ್ಲಿ ಇಲ್ಲೆಲ್ಲ ಫುಲ್ಲು ಜನ ಕಾಯ್ಕೊಂಡು ಕೂತಿದ್ದಾರೆ. ಡೈರೆಕ್ಟ್ ಬಸ್ ಕೂಡ ವ್ಯವಸ್ಥೆ ಇದೆ ಇಲ್ಲಿ. ಬಸ್ಸಿಗೆ ಕನ್ವೀನಿಯೆಂಟು ಕೂಡ ಚೆನ್ನಾಗಿದೆ. ಏನು ಓನ್ ವೆಹಿಕಲಲ್ಲೇ ಬರಬೇಕು ಅಂತ ಏನಿಲ್ಲ. ಮುರುಡೇಶ್ವರಕ್ಕೆ ಬಸ್ ಕನ್ವೀನಿಯೆಂಟ್ ಕೂಡ ಚೆನ್ನಾಗಿದೆ, ಬಸ್ಸಲ್ಲಿ ಬರ್ಬೋದು. ನೋಡಿ ಇಲ್ಲಿ ಮುರುಡೇಶ್ವರ ದೇವಸ್ಥಾನದಲ್ಲಿ ಎಷ್ಟೊಂದು ಜನ. ಹಬ್ಬ, ನಾವು ಈ ಕಡೆ ಒಳಗಡೆ ಬಂದ್ಬಿಟ್ವಿ. ನಾವು ಜನ ಅದು ಗರ್ಭಗುಡಿಗೆ ಹೋಗೋಕ್ಕಾಗಲ್ಲ ಅಂತ ಗೊತ್ತಾಯಿತು. ಪೇಂಟಿಂಗ್ ವರ್ಕ್ ನಡೀತಾ ಇದೆ ಇಲ್ಲಿ, ಅದಕ್ಕೆ ಅದೆಲ್ಲ ಹಾಕಿರೋದು ಸ್ಟ್ರಕ್ಚರ್ ಎಲ್ಲ. ನೋಡಿ ಇಲ್ಲಿಂದ ಎಷ್ಟು ಜನ ಕಾಣಿಸ್ತಾರೆ. ಮತ್ತು ಇಲ್ಲಿ ಬೀಚ್ ರೆಸಾರ್ಟ್ ಇದೆಯಲ್ಲ, ನವೀನ್ ಬೀಚ್ ರೆಸಾರ್ಟೋ ಯಾವುದೋ ಇದೆ ಇದು. ಇಲ್ಲಿ ರೆಸಾರ್ಟ್ ವ್ಯೂ ಅಂತೂ ಅಲ್ಲಿ ಮೇಲೆ ಹೋಗಿದ್ವಿ ಲಾಸ್ಟ್ ಟೈಮು, ಸಖತ್ತಾಗಿ ಕಾಣುತ್ತೆ. ಇಲ್ಲಿ ಎಲ್ಲ ಮುಂದೆ ಮುಂದೆ ನಡ್ಕೊಂಡು ಹೋಗ್ತಿದ್ದಾರೆ ಇವರೆಲ್ಲ. ಫುಲ್ ಟಯರ್ಡ್ ಆಗಿದ್ದಾರೆ ಈಗ ಬೀಚಲ್ಲಿ ಕುಣಿದು ಕುಣಿದು. ಚಂದು ಎಲ್ಲರೂ ಫುಲ್ಲು ಸಪ್ಪೆ ಮುಖ ಹಾಕೊಂಡು ಯಾಕಪ್ಪ ಹತ್ಬೇಕು ಅಂದ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ ಇಲ್ಲಿ ಅಲ್ಲಿ ಶಿವ ಕಾಣಿಸ್ತಾ ಇದೆಯಾ, ಕರ್ನಾಟಕದ ಅತಿ ದೊಡ್ಡ ಶಿವನ ವಿಗ್ರಹ ಕಾಣಿಸ್ತಾ ಇದೆ. ನಾವು ಲಾಸ್ಟ್ ಫಸ್ಟ್ ಟೈಮ್ ಬಂದಾಗ ಇಲ್ಲಿಗೆ ಶಿವಂದು ಆಗ ಇನ್ನೂ ಶಿವನ ಮೂರ್ತಿನ ಬಿಲ್ಡ್ ಮಾಡ್ತಾ ಇದ್ರು. ಅವಾಗ ಅದು ಕಣ್ಣಿನ ರೆಪ್ಪೆ ಹತ್ರ ಎಲ್ಲ ಎಲ್ಲ ನಿಂತ್ಕೊಂಡು ಕೆಲಸ ಮಾಡ್ತಾಯಿದ್ರು. ನಮಗೆ ಅಬ್ಬಾ ಅನ್ನಿಸ್ತಿತ್ತು, ನಾವಿನ್ನೂ ಚಿಕ್ಕ ಮಕ್ಳು ಅವಾಗ. ಅವಾಗ ಸ್ಕೂಲ್ ಟ್ರಿಪ್ಪಿಗೆ ಕರ್ಕೊಂಡು ಬಂದಿದ್ರು. ಅಂಥ ಟೈಮಲ್ಲಿ ಸಖತ್ ನೋಡಿ ಆ ಆತ್ಮಲಿಂಗನ ಇಸ್ಕೋತಾ ಇರೋವಂಥ ಇದು ಸನ್ನಿವೇಶವನ್ನು ಮುಂದ್ಗಡೆ ಮಾಡಿಟ್ಟಿದ್ದಾರೆ ನೋಡಿ. ಅಲ್ಲಿ ರಾವಣ ಮತ್ತು ಬಾಲ ಗಣೇಶ ಈ ವಿಷ್ಣುವಿನ ವಿನಂತಿ ಮೇರೆಗೆ ಇವನ ಬಾಲಕನಾಗಿ ಬಂದುಬಿಟ್ಟು ಇಸ್ಕೊಂಡು ಅದನ್ನು ಮೂರು ಸಲ ಕರಿತೀನಿ, ಅಷ್ಟರೊಳಗೆ ಬರದೇ ಇದ್ದರೆ ನೆಲಕ್ಕಿಟ್ಬಿಡ್ತೀನಿ ಅಂತ ಹೇಳಿ ಹೇಳಿಬಿಟ್ಟು ಅವನಿಂದ ಇಸ್ಕೊಂಡು ಕೆಳಗಿಟ್ಬಿಡ್ತಾನೆ. ಇಂಥ ಸನ್ನಿವೇಶಗಳನ್ನ, ಸಾಕಷ್ಟು ಸನ್ನಿವೇಶಗಳನ್ನ ಇಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಕೆತ್ತಿದ್ದಾರೆ. ಮೇಯ್ನ್ಲಿ ಇದೇ ಮುರು ಮುರುಡೇಶ್ವರ ಮುರುಡೇಶ್ವರ ಅಥವಾ ಮುರುಡೇಶ್ವರ ಅನ್ನೋ ಕಲ್ಪನೆಯಿಂದ ಮುರುಡೇಶ್ವರ ಅನ್ನೋ ಒಂದು ನೇಮ್ ಬಂದಿರೋವಂಥದ್ದು ಈ ಪ್ಲೇಸಿಗೆ. ಆದರೂ ಸಖತ್ತಾಗಿದೆ ವ್ಯೂ ಅಂತೂ. ಇದ್ರ ಸುತ್ತಮುತ್ತ ನೋಡಿ ಇಲ್ಲಿ ಮೇಲೆ ನಿಂತ್ಕೊಂಡ್ರೆ ಒಳ್ಳೊಳ್ಳೆ ಇರುವೆಗಳ ಥರ ಕಾಣಿಸ್ತಾರಪ್ಪ. ಅಲ್ಲಿ ಮುಂದೆ ನಂದಿನ ಆತ್ಮಲಿಂಗ ಎದುರುಗಡೆ ಕೆಳಗಡೆ ಗುಹೆ ಎದುರುಗಡೆ ಒಂದು ದೊಡ್ಡ ನಂದಿ ಮಾಡಿದ್ದಾರೆ. ನಂದಿ ಸಖತ್ತಾಗಿದೆ, ನಂದೀಶ್ವರನ ವಿಗ್ರಹ. ನೋಡಿ ಇಲ್ಲಿ ರಾವಣನ ಬ್ಯಾಕ್ ಸೈಡಿಂದ ನಿಂತಿದ್ದೀವಿ ನಾವು.
ತುಂಬ ಜನ ತುಂಬ ಜನ ಅಂದರೆ ತುಂಬ ಜನ ಬರ್ತಾರೆ. ಈ ಬೇಸಿಗೆಲಿ, ಬೇಸಿಗೆ ಟೈಮಲ್ಲಂತೂ ಸಮ ಬೀಚಲ್ಲಿ ಬಿದ್ದು ಓಡಾಡ್ತಿದ್ರೆ ಹೊರಗಡೆ ಬರೋಕ್ಕೆ ಮನಸ್ಸೇ ಬರೋಲ್ಲ. ಇಲ್ಲಿ ಗುಹೆ ದೇವಾಲಯ ಇದೆ. ಇಲ್ಲಿ ಎಕ್ಸ್ಟ್ರಾ ಪೇ ಮಾಡಿಬಿಟ್ಟು ಇಲ್ಲಿ ಭೂ ಕೈಲಾಸ ಗುಹೆ ಅಂತ ಇಲ್ಲಿ ಅಲ್ಲಿ ಒಂದು ಟ್ವೆಂಟಿ ರುಪೀಸ್ ಪೇ ಮಾ ಪೇ ಮಾಡಿಬಿಟ್ಟು ಭೂ ಕೈಲಾಸನಾಥನ ನೋಡ್ಕೊಂಡು ಬರ್ಬೋದು ಇಂಟ್ರೆಸ್ಟ್ ಇರೋವಂಥವ್ರು. ಮಕ್ಕಳಿಗೆ ಟೆನ್ ರುಪೀಸು ಮತ್ತು ದೊಡ್ಡವರಿಗೆ ಟ್ವೆಂಟಿ ರುಪೀಸು. ಮತ್ತು ಇಲ್ಲಿ ಗಣ ಗಣೇಶ ನೋಡಿ, ಇಲ್ಲಿ ಬ ಮಹಾಭಾರತನ ಬರ್ದಿರೋವಂಥದ್ದು, ಸಾರಿ ರಾಮಾಯಣ ಬರೆದಿರೋ ವಾಲ್ಮೀಕಿಯವರು ಹೇಳ್ದಂಗೆ ಗಣೇಶ ರಾಮಾಯಣ ಬರೆದಿರೋ ರಾಮಾಯಣ ಸನ್ನಿವೇಶಕ್ಕೆ ಇದು ರಿಲೇಟೆಡ್ ಆಗಿರೋದ್ರಿಂದ ಆ ಸನ್ನಿವೇಶವನ್ನು ಇಲ್ಲಿ ನೋಡಿ ಎಷ್ಟು ನೀಟಾಗಿ ಕಟ್ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ವ್ಯೂ, ಬ್ಯಾಕ್ ಸೈಡಿಂದ ಬೀಚ್ ವ್ಯೂ. ಈ ಕಡೆ ಜನಸಂದಣಿ ಕಡಿಮೆ ಇರುತ್ತೆ ಬ್ಯಾಕ್ ಸೈಡಲ್ಲಿ. ನನ್ನ ಮಗ ನೋಡ್ತಿದ್ದಾರೆ, ಅಲ್ಲಿ ಅಪ್ಪ ಅಲ್ಲಿ ಅಪ್ಪ ಅಂತ ತೋರಿಸ್ತಾ ಇದ್ದಾನೆ ನೋಡಿ. ಈ ಕಡೆ ಸೈಡಲ್ಲಿ ಜನಗಳಿರಲ್ಲ, ಅಂದರೆ ಮೀನುಗಾರಿಕೆ ಜಾಸ್ತಿ ಮಾಡ್ತಾರೆ. ಮತ್ತು ಡೀಪಾಗಿದೆ ಸ್ವಲ್ಪ, ಹಾಗಾಗಿ ಡೀಪಾಗಿರೋದ್ರಿಂದ ಈ ಕಡೆ ಸೈಡು ಅಷ್ಟೊಂದು ದೂರದಲ್ಲಿ ನೋಡಿ ಐಲ್ಯಾಂಡ್ ಕಾಣಿಸ್ತಾ ಇದೆ. ನನಗೆ ಒಂದು ಆಸೆ ಇದೆ, ನೇತ್ರಾಣಿ ಐಲ್ಯಾಂಡಲ್ಲಿ ಸ್ಕೈ ಡೈವ್ ಮಾಡಬೇಕು, ಸಾರಿ ಸ್ಕೈ ಡೈವ್ ಅಂತೀನಿ, ಮರೀನ್ ಡ್ರೈವ್ ಮಾಡಬೇಕು ಅಂತ. ಮರೀನ್ ಡ್ರೈವ್ ಖಂಡಿತ ಮಾಡ್ತೀವಿ, ಬಟ್ ಅದಕ್ಕೆ ನನ್ನ ಮಗ ಇರಬೇಕಲ್ಲ, ನನ್ನ ಮಗ ಜೊತೆಲಿರುವಾಗ ಆಗಲ್ಲ. ನನ್ನ ಮಗನ ಬಿಟ್ಬಿಟ್ಟು ಟ್ರಿಪ್ ಹೋದರೆ ಒಂದು ಸಲ ಬೈಕ್ ರೈಡ್ ಹೋಗೋಣ ಅಂದ್ಕೊಂಡಿದ್ದೀವಿ, ನೋಡೋಣ ನೆಕ್ಸ್ಟ್ ವೀಕೆಂಡಲ್ಲಿ ಹೋಗೋಣ ಅಂದ್ಕೊಂಡಿದ್ದೀವಿ ಬೈಕ್ ರೈಡು. ಹಾಗೇನಾದರೂ ಅವನ್ನ ಬಿಟ್ಬಿಟ್ಟು ಏನಾದರೂ ಹೋದರೆ ಇವೆಲ್ಲ ಸಾಹಸ ಮಾಡ್ಬೋದು. ಅವನನ್ನು ಕರ್ಕೊಂಡೋಗಿ ಇವೆಲ್ಲ ಸಾಹಸಕ್ಕೆ ಕೈ ಹಾಕೋಕ್ಕಾಗಲ್ಲ. ಬ್ಯಾಕ್ ಸೈಡಲ್ಲಿ ನೋಡಿ ಫ್ಲವರ್ಸ್, ನಮ್ಮ ಕಡೆ ಕೆಲವರು ಕಾಕಡ ಅಂತ ಕರೀತಾರೆ, ಇದು ಬೇರೆ ಬೇರೆ ಹೆಸರಿಂದ ಕರೀತಾರೆ. ಫ್ಲವರ್ಸ್ ಎಲ್ಲ ಇದೆ. ಬನ್ನಿ ಇಲ್ಲಿ ಕೆಳಗಡೆ ಶನಿದೇವರು ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ. ಅದನ್ನು ನೋಡಿಕೊಂಡು ಆಲ್ರೆಡಿ ಲೇಟಾಗಿದೆ. ನನ್ನ ವೈಫ್ ಬೇರೆ ಮೈಸೂರಲ್ಲಿರೋ ಅವ್ರ ಅಕ್ಕನ ಮನೆಗೆ ಹೋಗೋ ಅರ್ಜೆಂಟಲ್ಲಿದ್ದಾಳೆ, ಹಾಗಾಗಿ ಬೇಗ ಬೇಗ ಹೋಗೋಣ. ಹಾಯ್ ತೇಜು ಚಂದು ಫುಲ್ ಡರ್ರು. ನೋಡಿ ಇಲ್ಲಿ ಹೊರಗಡೆ ಬಂದ ತಕ್ಷಣ ಹೊರಗಡೆ ಒಂದು ಮಹಾಭಾರತದ ಸನ್ನಿವೇಶವನ್ನು ತಿಳಿಸುವಂಥದ್ದು. ಅಂದರೆ ಶ್ರೀಕೃಷ್ಣ ಅರ್ಜುನನಿಗೆ ಭಗವದ್ಗೀತೆಯನ್ನು ಬೋಧನೆ ಮಾಡ್ತಾನೆ ಅಥವಾ ಯುದ್ಧದ ಸಂದರ್ಭದಲ್ಲಿ ಅದನ್ನು ಸೂಚಿಸುವಂಥ ಒಂದು ಮೂರ್ತಿಯನ್ನು ಕೆತ್ತನೆ ಮಾಡಿಟ್ಟಿದ್ದಾರೆ. ಬನ್ನಿ ಇಲ್ಲಿ ಶನಿದೇವರ ದರ್ಶನ ಮಾಡ್ಕೊಂಡು ಮುಂದೆ ಹೋಗೋಣ. ಶನಿದೇವರ ದರ್ಶನ ಮಾಡ್ಕೊಂಡು ಹೊರಟ್ಬಿಡೋಣ. ಶನಿದೇವರು ಶನಿ ಹೆಗ್ಲೇರ್ಕೊಬಿಟ್ರೆ ಏನು ಕೆಲಸನೂ ಆಗಲ್ಲ ಅಂತ ಹೇಳ್ತಾರಲ್ಲ, ಅದಕ್ಕೆ ಶನಿದೇವ್ರಿಗೊಂದು ನಮಸ್ಕಾರ ಹಾಕಿ ಮುಂದಕ್ಕೆ ಹೋಗೋಣ. ಫೈನಲಿ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದ ತಕ್ಷಣ ನಾನು ಇಲ್ಲಿ ಇನ್ನೊಂದು ಮೂರ್ತಿ ದೂರದಲ್ಲಿ ನೋಡಿ, ಅಲ್ಲಿ ಸೂರ್ಯದೇವನ ಒಂದು ಇದನ್ನು ಮಾಡಿಟ್ಟಿದ್ದಾರೆ, ಸ್ಟ್ಯಾಚು ಮಾಡಿಟ್ಟಿದ್ದಾರೆ. ಸೂರ್ಯದೇವರನ್ನ ನಾವು ಪ್ರಕೃತಿಯ ಆರಾಧಕರು ಹಿಂದೂಗಳಲ್ವ, ಹಾಗಾಗಿ ಸೂರ್ಯದೇವನ ಪ್ರಕೃತಿನ ಇದು ಮಾಡಿದ್ದಾರೆ. ಫೈನಲಿ ನಾವಿವತ್ತು ಇಲ್ಲಿಂದ ಮುಗಿಸ್ಕೊಂಡು ಇವಾಗ ಹೊರಟಿದ್ದೀವಿ. ಮುರುಡೇಶ್ವರ ಮುಗಿಸಿ ಈಗ ಮರವಂತೆಗೆ ಹೊರಟ್ಬಿಡೋಣ, ಲೇಟ್ ಆಗುತ್ತೆ ಅಂತ ಹೇಳಿ ಎಲ್ಲರೂ ಆತ್ರದಲ್ಲಿದ್ದಾರೆ. ಮೈಸೂರಿಗೆ ಹೋಗಬೇಕು, ಇವಳು ಅವ್ರ ಅಕ್ಕನ ಮನೆಗೆ ಹೋಗಬೇಕು ಅಂತ ಎಮರ್ಜೆನ್ಸಿ ಅಂತ ಇದು ಮಾಡ್ತಿದ್ದಾರೆ. ಹಾಗಾಗಿ ಬೇರೆ ಏನೋ ಯಾವುದೇ ಪ್ಲೇಸ್ ನೋಡಲ್ಲ. ಇಲ್ಲಿಂದ ಸೀದಾ ಹೊರಟ್ರೆ ಸುಮಾರು ಫೋರ್ ಟು ಫೈವ್ ಅವರ್ಸ್ ಆಗುತ್ತೆ. ಆನ್ the way ಹೋಗ್ತಾ ಮರವಂತೆನಲ್ಲಿ ಒಂದು ಐದು ನಿಮಿಷ ಇಳಿದುಬಿಟ್ಟು ಆಮೇಲಿಂದ ಹೋಗೋಣಂತೆ ಬನ್ನಿ.
ಫೈನಲಿ ಮರವಂತೆಗೆ ಬಂದಿದ್ದೀವಿ ನಾವೀಗ. ನೋಡಿ, ಇಲ್ಲಿ ವಾಟರ್ ಸ್ಪೋರ್ಟ್ಸ್ ಇದೆ ಇಲ್ಲಿ ಮರವಂತೆ ಬೀಚಲ್ಲಿ. ರೋಡ್ ಸೈಡಲ್ಲಿ ನನ್ನ ಮಗ ಮಲ್ಕೊಂಡಿದ್ದಾನೆ, ಹಾಗಾಗಿ ತೇಜು ಹತ್ರ ಪಾಪು ಕೊಟ್ಬಿಟ್ಟು ನಾವು ನಾವೇನೇ ಹೊರಟಿದ್ದೀವಿ. ಮತ್ತೆ ಅವನನ್ನು ಏಳ್ಸಿದ್ರೆ ಡಿಸ್ಟರ್ಬ್ ಆಗ್ತಾನೆ ಅಂತ ಹೇಳಿ ಮೈಸೂರಲ್ಲಿ ಮೈಸೂರಿಗೆ ಹೋದಾಗ ಅವನು ಮತ್ತೆ ಎಚ್ಚರ ಆದರೆ ಮತ್ತೆ ಡಿಸ್ಟರ್ಬ್ ಮಾಡ್ತಾನೆ. ಹೋಗೋ ಹೊತ್ತಿಗೆ ಒಂದು ಎರಡು ಮೂರು ಅವರ್ ನಿದ್ದೆ ಮಾಡಿಬಿಟ್ರೆ ಮತ್ತೆ ಡಿಸ್ಟರ್ಬ್ ಮಾಡಲ್ಲ. ಹಾಗಾಗಿ ಅವನನ್ನು ತೇಜು ಜೊತೆ ಕೂರಿಸ್ಬಿಟ್ಟು, ತೇಜು ಬರಲ್ಲ ಟಯರ್ಡ್ ಆಗಿದ್ದೀನಿ ಅಂತ ಅಂದ್ಲು, ಹಾಗೆ ಕಾರೊಳಗೆ ಕೂರಿಸ್ಬಿಟ್ಟು ಹೊರಟಿದ್ದೀವಿ. ನೋಡಿ ಇಲ್ಲಿ ವಾವ್, ಇಲ್ಲಿ ಕರ್ನಾಟಕದಲ್ಲಿ ಈ ಥರದ್ದು ಸೀನರಿ ಸಿಗೋದು ಇದು ಒಂದೇ ಕಡೆ ಅನಿಸುತ್ತೆ ಮೇ ಬಿ. ಸೈಮಂಟೇಸ್ ಏನು ಈ ಪ್ಯಾರಲಲ್ ಆಗಿ ರೋಡ್ ಮತ್ತು ಬೀಚ್ ಪ್ಯಾರಲಲ್ ಆಗಿ ತುಂಬ ದೂರ ದೂರ ಹೋಗುತ್ತೆ. ಅಂಥದ್ರಲ್ಲಿ ಮರವಂತೆ ಈ ಟಿ ಶೇಪಲ್ಲಿ ಇದು ಸಮುದ್ರದ ಕಡಲನ್ನ ಕೊರಿದೇ ಇರೋ ಥರ ಒಂದು ಇದನ್ನು ಮಾಡಿದ್ದಾರೆ. ಕಲ್ಲುಗಳ ಕಲ್ಲು ಹಾಕಿಬಿಟ್ಟು ಮಾಡಿದ್ದಾರೆ. ಮತ್ತು ಹೆಕ್ಸಾಗನ್ ಕ ಶೇಪಲ್ಲಿ ಕಾಂಕ್ರೀಟ್ ಬ್ರಿಕ್ಸ್ಗಳನ್ನ ಹಾಕಿದ್ದಾರೆ. ಇದು ಇದು ಕಡಲ ಕೊರೆತದಿಂದ ಈ ಭೂಮಿನ ರಕ್ಷಣೆ ಮಾಡೋ ಉದ್ದೇಶದಿಂದ ಈ ಥರದ ಶೇಪ್ಗಳನ್ನ ಮಾಡಿರ್ತಾರೆ. ಇದರಿಂದಾಗಿ ಅದರ ವೇವ್ಸಿನ ಇದನ್ನು ಏನಿದೆ ಫೋರ್ಸ್ನ ಕಮ್ಮಿ ಮಾಡ್ಬೋದು. ಹಾಗಾಗಿ ಈ ಥರದ ಶೇಪ್ಗಳಲ್ಲಿ ತುಂಬ ದಪ್ಪ ದಪ್ಪ ಕಲ್ಲುಗಳನ್ನ ತಂದು ಹಾಕಿದ್ದಾರೆ. ಇದ್ರ ಮೇಲೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋಕ್ಕೆ ಒಳ್ಳೆ ಸಖತ್ತಾಗಿರುತ್ತೆ. ಮಧ್ಯದಲ್ಲಿ ಅಂದರೆ ಸಮುದ್ರದ ಮಧ್ಯದಲ್ಲಿ ಹೋಗ್ತಾರ, ಈಗ ಅಲ್ಲಿ ಸೀ ವಾಕ್ ಮಾಡಿದಾರೆ ಒಂಥರ ಅದೇ ಫೀಲು. ಅಂದರೆ ಅದು ಫ್ಲೋಟಿಂಗ್ ಇರುತ್ತೆ, ಬಟ್ ಇದು ಕಲ್ಲು ಮೇಲೆ ಹೋಗಿ ನೋಡಿ, ವಾವ್, ಹಿಂದೆಯಿಂದ ವೇವ್ಸ್ ಬಂದು ಹೊಡಿತಾ ಇದೆ, ಎಲ್ಲ ಒದ್ದೆ ಆಗೋಯ್ತು ಕಣ್ರಿ. ಮತ್ತೆ ಮೇಲಿಂದ ನಾವು ಮದುವೆ ಆದ ಹೊಸದ್ರಲ್ಲಿ ಒಂದ್ಸಲ ಹಿಂಗೆ ವಾಕ್ ಮಾಡ್ಕೊಂಡು ಒಂದು ವಿಡಿಯೋ ಮಾಡಿಕೊಂಡು ಎಫ್ ಪಿನಲ್ಲಿ ಹಾಕಿದ್ದೆ. ಇದು ಈ ಥರ ವಾಕ್ ಮಾಡ್ಕೊಂಡು ನಾವಿಲ್ಲಿ ಚೇತನ ಮತ್ತು ಚಂದು ಇಬ್ಬರು ವಿಡಿಯೋ ಮಾಡ್ತಿದ್ದಾರೆ, ನಾವಿಬ್ಬರು ಹೊಸ ಜೋಡಿ ಥರ ನೋಡಿ ವಾಕ್ ಮಾಡ್ಕೊಂಡು ಹೋಗ್ತಿದ್ದೀವಿ. ಮರವಂತೆ ಬೀಚಲ್ಲಿ ಪೋಸ್ ಕೊಟ್ಟಿದ್ದೆ ಕೊಟ್ಟಿದ್ದು ಜಾತ್ರೆ ಕನ್ನಡಕ ಹಾಕ್ಕೊಂಡು. ಅಯ್ಯೋ ಎಲ್ಲ ಒದ್ದೆ ಆಗೋಯ್ತಲ್ಲ ನೋಡಿ, ಇಲ್ಲಿ ಕಾಲೆಲ್ಲ ಒದ್ದೆ ಆಗೋಗಿದೆ. ಫೈನಲಿ ನನ್ನ ಮಗ ಇನ್ನೂ ಎದ್ದಿದ್ದಾನೋ ಇಲ್ವೋ ಗೊತ್ತಿಲ್ಲ. Thank you Chethu, ಒಳ್ಳೆ ವಿಡಿಯೋ ಮಾಡಿದ್ದಕ್ಕೆ ಚಾನ್ thank you so much. ಇವಳೊಂದು ಒದ್ದೆ ಆಗಿದೆ ಅಂದ್ಕೊಂಡು ಓಡ್ತಾಳೆ ನೋಡಿ, ಒದ್ದೆ ಆಗುತ್ತೆ ಅಂತ ಒನ್ ಮೋರ್ ಒನ್ ಮೋರ್ ಅಂತ ಹೋಗ್ತಿದ್ದಾಳೆ, ಇನ್ನೊಂದು ಟೇಕ್ ತಗೊಳ್ಳೋಣ ಅಂತ. ಇದು ಸಖತ್ತಾಗಿದೆ. ಇಲ್ಲಿ ವ್ಯೂಸ್ ಅಂದರೆ ಇದು ಮರವಂತೆ ವ್ಯೂಸ್ ಸಖತ್ತಾಗಿ ಬರುತ್ತೆ. ಇಲ್ಲಿ ಫೋಟೋ ತೆಗೆಸ್ಕೊಳ್ಳಿಕ್ಕೆ ಸಖತ್ತಾಗಿದೆ. ಬಟ್ ಇಲ್ಲಿ ಡೀಪ್ ಇದೆ, ಸಡನ್ ಡೀಪ್ ಇರೋದ್ರಿಂದ ಮತ್ತು ವೇವ್ಸ್ ತುಂಬ ಜೋರಾಗಿ ಬರೋದ್ರಿಂದ ಸಮುದ್ರದೊಳಗೆ ಸೆಳೆತ ಜಾಸ್ತಿ ಇರುತ್ತೆ. ದಯವಿಟ್ಟು ಯಾರೂ ಇಲ್ಲಿ ಆಟ ಆಡೋಕ್ಕಾಗಲಿ ನೀರೊಳಗೆ ಇಳಿದು ಸ್ನಾನ ಮಾಡೋಕ್ಕಾಗಲಿ ಹೋಗಬಾರ್ದು. ಸಡನ್ ಡೀಪ್ ಇದೆ. ಅದೇ ಇದಕ್ಕೆ ಮುರುಡೇಶ್ವರ ಹೋದರೆ ಅದು ಡೀಪ್ ಹೋ ತುಂಬ ಕಡಿಮೆ ಇರುತ್ತೆ, ತುಂಬ ದೂರದವರೆಗೂ ಹೋಗ್ಬೋದು, ಎದೆ ಮಟ್ಟಕ್ಕೂ ಬರೋಲ್ಲ. ಓ ಮೇ ಬಿ ನನ್ನ ಮಗ ಎದ್ದಿರ್ತಾನೆ, ನೋಡೋಣ ಬನ್ನಿ ಹೊರಗಡೆ ಹೋಗಿ. ಅವನು ಎದ್ದಿದ್ರೆ ಅವನಿಗೇನಾದರೂ ಕೊಡಿಸ್ಕೊಂಡು ಎಳ್ನೀರು ಅಥವಾ ಬೇರೆ ಏನಾದರೂ ಕುಡಿಸಿ ಕರ್ಕೊಂಡು ಹೋಗೋಣ. ಇಲ್ಲಿಂದ ಒಂದು four to five hours continue journey ಮಾಡಬೇಕು. ಮತ್ತೆ ಆಗುಂಬೆ ಘಾಟ್ ಇಳಿದು ಮತ್ತೆ ಹೋಗಬೇಕು. ಬೇಲೂರಿಗೆ ಹೋಗಿ ಅಲ್ಲೊಂದು ಸ್ವಲ್ಪ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಅಲ್ಲಿಂದ ಕರ್ಕೊಂಡು ಸೀದಾ ಹೋಗಬೇಕು.
ಮೌರ್ಯ ಎದ್ದಿದ್ದಾನ ನೋಡೋಣ. ಫೋನು ಫೋನ್ ಮಾ ಅಲ್ಲೇ ಬಿಟ್ಬಿಟ್ಟು ಬಂದುಬಿಟ್ಟಿದ್ದಾಳೆ ಇವಳ್ದು. ಅವಳು ಫೋನ್ ಇಲ್ಲ, ಸ್ವಿಚ್ ಆಫ್ ಆಗಿದೆ. ಬೂಬೂ ಬೂಬೂ ಓಡ್ಬತ್ತಿದ್ದಾಳೆ ಅವ್ರ ಮಮ್ಮಿ. ಎದ್ದಿದ್ದಾನೇ ಇಲ್ಲ. ತೇಜು ಹತ್ರ ಚೆನ್ನಾಗಿ ಕುತ್ಕೊಂಡು ಆಟ ಆಡ್ತಿದ್ದಾನೆ. ಮಗನೇ ಬಾ, ರಿಫ್ರೆಶ್ಮೆಂಟ್ ಆಗೋಣ. ಓಕೆ, ಫೈನಲಿ ನಮ್ಮ ಇವರಿಂದ ಇವತ್ತಿನ ಪ್ರಯಾಣವನ್ನು ಇಲ್ಲಿ ಮುಗಿಸಿ ಹೊರಡ್ತಾ ಇದ್ದೀವಿ. ಎಲ್ರಿಗೂ ಈ ವಿಡಿಯೋ ಭಾಳ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮ ಚಾನಲ್ನ ಬೆಲ್ ಐಕಾನ್ ಒತ್ತೋದ್ರ ಮೂಲಕ ನೀವು ಸಪೋರ್ಟ್ ಮಾಡಿ. Thank you, bye, take care.